ಆಕೆ ಮದುವೆಯಾಗಿ ಕೇವಲ 5 ತಿಂಗಳು ಮಾತ್ರ ಕಳೆದಿತ್ತು. ಜಮೀನಿನ ಕೆಲಸಕ್ಕೆಂದು ಹೋದ ಆಕೆ ಜಮೀನಿನ ಪಕ್ಕದಲ್ಲಿ ಹರಿಯುತ್ತಿದ್ದ ಹಳ್ಳದಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಆಕೆಯ ಸಂಬಂಧಿಕರು ಇದು ಕೊಲೆ ಎಂದು ಆಕೆ ಗಂಡನ ವಿರುದ್ಧ ದೂರು ನೀಡಿದ್ದರು. ಇದೀಗ ದೂರು ದಾಖಲಿಸಿಕೊಂಡ ಪೊಲೀಸರು ಪಾಪಿ ಗಂಡನನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಹಾಗಿದ್ದರೆ ಯಾರು ಪಾಪಿ ಗಂಡ ಅಂತೀರಾ? ಈ ಸ್ಟೋರಿ ನೋಡಿ. ಮದುವೆಯಾಗಿ 5 ತಿಂಗಳಲ್ಲಿ ಗಂಡನಿಂದಲೇ ಕೊಲೆಯಾದ ಪತ್ನಿ. ಜಮೀನು ಕೆಲಸಕ್ಕೆಂದು ಹೋದವಳು ಹಳ್ಳದಲ್ಲಿ ಶವವಾಗಿ ಪತ್ತೆ. ಪತ್ನಿ ಕೊಂದು ತಲೆಮರೆಸಿಕೊಂಡಿದ್ದ ಪತಿಯನ್ನ ಬಂಧಿಸಿದ ಚನ್ನಗಿರಿ ಪೊಲೀಸರು. ಹೀಗೆ ಹೆಣವಾಗಿರುವ ಈಕೆಯ ಹೆಸರು ಗೌರಮ್ಮ. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದ ಚಿದಾನಂದ ಮೂರ್ತಿ ಎಂಬುವರೊಂದಿಗೆ ಕಳೆದ 5 ತಿಂಗಳ ಹಿಂದೆ ಮದುವೆಯಾಗಿತ್ತು. ಎರಡನೇ ಮದುವೆಯಾಗಿದ್ದರಿಂದ ಮದುವೆ ಕೂಡ ತರಾತುರಿಯಲ್ಲಿ ಮಾಡಿದ್ದರು. ಚಿದಾನಂದ ಮೂರ್ತಿ ಮದುವೆಯಾಗಿದ್ದರೂ ಪರಸ್ತ್ರೀಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದ. ಈ ಬಗ್ಗೆ ಗಂಡ ಹೆಂಡತಿ ನಡುವೆ ಪದೇ ಪದೇ ಜಗಳ ಕೂಡ ನಡೆಯುತ್ತಿತ್ತು. ವೃತ್ತಿಯಲ್ಲಿ ಕಾರ್ ಪೇಂಟರ್ ಆಗಿರುವ ಚಿದಾನಂದ ಮೂರ್ತಿ ಸೆಪ್ಟೆಂಬರ್ 20ರಂದು ಪತ್ನಿ ಗೌರಮ್ಮಳನ್ನ ತೋಟದ ಕೆಲಸಕ್ಕೆಂದು ಕರೆದುಕೊಂಡು ಹೋಗಿದ್ದಾನೆ. ಆದರೆ ಕೆಲಸಕ್ಕೆ ಹೋದ ಗೌರಮ್ಮ ತೋಟದ ಪಕ್ಕದಲ್ಲಿದ್ದ ಕಾಲುವೆಯಲ್ಲಿ ಹೆಣವಾಗಿ ಪತ್ತೆಯಾಗಿದ್ದಳು. ಗೌರಮ್ಮಳನ್ನ ಆಕೆಯ ಪತಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದ್ದಾನೆಂದು ಮೃತಳ ಸಹೋದರಿ ವಿಶಾಲ ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು.
5 ತಿಂಗಳಾತು ಮದುವೆಯಾಗಿ, ಎರಡನೇ ಸಂಬಂಧ ಅಂತ ಕೊಟ್ಟು ಮದುವೆ ಮಾಡಿದ್ವಿ. ಇವನು ಯಾವ್ಯಾವ ಸಂಬಂಧ ಇಟ್ಕೊಂಡನ ಅದು ನಮಗೆ ಗೊತ್ತಿಲ್ಲೇನಿಲ್ಲ. ನಿನ್ನೆಗ 8 ಗಂಟೆ ಫೋನ್ ಮಾಡಿದ್ಲು, ಅಕ್ಕ ಆರಾಮದಿ ಅಂದು. ಹ್ಞೂ ನಾವು ಆರಾಮದೀನಿ ಅಂತಂದೆ. ನೀನಂದೆ ಹ್ಞೂನಕ್ಕ ನಾನು ಆರಾಮದೀನಿ, ಊಟಕ್ಕೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಕ್ಕರ್ ಕಣಕ್ಕ ಅಂತಂದ್ಲು. ಇವ್ನು ಹಿಂಗೆ ಕರ್ಕೊಂಬಂದು ಹೊಲ್ದಾಗೆ ಕೊಲೆ ಮಾಡಿ ಹೋಗಿದ್ದಾನೆ.
ನೀರಾಗ ಹಾಕ್ಬಿಟ್ಟಾನ, ನೀರಾಗ ಅದ್ಮಿದ ನಾನು.
ನೀರಾಗ ಅದ್ಮಿದ್ದಾನೆ ಹೋಗಿ. ಅಜ್ಜಿನೂ ಇದ್ದಿಲ್ಲ ಏನಿಲ್ಲ, ಊಟದ ಬಾಕ್ಸು ಅಲ್ಲೇ ಐತಿ, ಹೆಣನೂ ಅಲ್ಲೇ ಐತಿ. ಅವ್ನ ಕಣ್ಣಿಗೆ ಕಾಣ್ದಂಗೆ ಹೋಗಿದ್ದಾನೆ. ನಮಗೆ ಅವ್ರ ಮಾವರು ಫೋನ್ ಮಾಡಿದರು, ಅಲ್ಲಿ ಪಕ್ಕದ ಹೊಲ್ದವನು ಫೋನ್ ಮಾಡಿ ಹೇಳಿದೆ ನಿಂಗೆ ನೀರಾಗ ಹೆಣ ಐತಿ ಅಂತಂದೇಳಿ. ಆ ಹುಡುಗ ಹೇಳೋದಕ್ಕೆ ಎಲ್ಲರಿಗೂ ಫೋನ್ ಮಾಡಿ ತಿಳ್ಕೊಂಡು ಹಿಂಗೆ ಬಂದಾರೆ. ಚೆನ್ನಾಗಿದ್ದಿಲ್ಲ ಸ ಅವನು, ಚೆನ್ನಾಗಿದ್ದಿಲ್ಲ. ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿದ್ರೆ ಬಗೆಹರ್ದೋಕತ್ತು. ಈ ಪಾಡಾಗೆ ಚೆನ್ನಾಗಿದ್ಕೊಂಡು ಹೊಲ್ದಾಗ ಕರ್ಕೊಂಬಂದು ಆ ನಮೂನಿ ಮಾಡಿದೆ.
ಫುಲ್ ಕುಡಿತಿದ್ಲ ಅಂತ ಹೇಳ್ರಿ, ಭಾಳ ಎಲ್ಲ ತಲುಪು ಐತ್ರಿ.
ಕುಡಿತಿದ್ದ, ಎಲ್ಲ ಸುಲಭನೂ ಇತ್ತು ಅವನ ಹತ್ರನು. ಕಾರ್ಪೆಂಟ್ರ್ ಕೆಲಸ ಮಾಡ್ತಿದ್ದ ಸರ್. ಅವ್ರ ಮಾವರೇ ಮಾಡಿದರು, ಆ ಅಜ್ಜಿ ತಮ್ಮನೇ ಮಾಡಿದ್ದು. ಒಳ್ಳೇನು ಮಾಡಿರಿ ಅಂತಂದೇಳಿ ಬಂದು 5-5 ದಿನದಾಗೆ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು ಸರ್.
ಸರ್, ಸತ್ತವ್ರು ಬಂದ್ಬಿಟ್ಟು ನಮ್ಮ ತಂಗಿ ಸರ್. ಅವಳು ನಮ್ಮ ಚಿಕ್ಕಮ್ಮನ ಮಗಳವಳು, ನಮ್ಮ ತಂಗಿ ಆಗಬೇಕು. ಅವಳನ್ನ ಸಾಯಿಸಿದ್ದಾರೆ ಸರ್, ಗಂಡನೇ ಸಾಯಿಸಿರೋದು ಪಾಂಡಮಟ್ಟಿಲಿ ಸರ್.
ಹೊಲಕ್ಕೆ ಕರ್ಕೊಂಡೋಗಿ
ನಮ್ಮದು ಬಂದು ಕಂದಗಲ್ಲು ಸರ್, ನಮ್ಮ ತಂಗಿದು ಬಂದು ರಾಮಗೊಂಡನಹಳ್ಳಿ ಸರ್. ನಮ್ಮ ಚಿಕ್ಕಮ್ಮನ ಮಗಳು ಸರ್ ಅವಳು, ಪಾಂಡೋಮಟ್ಟಿ ಸರ್, ಚನ್ನಗಿರಿ ಹತ್ರ.
ಬಣ್ಣ ಮಾಡ್ತಾರೆ.
ಏನಾಗಿತ್ತು ಏನು ಅಂತಲೇ ಗೊತ್ತಿಲ್ಲ ಸರ್. ಚೆನ್ನಾಗಿ ಅವನು ಸರಿ ಇರಲಿಲ್ಲ ಅಂತ ನಮಗೂ ಎಲ್ಲ ಕಡೆಯಿಂದ ಮಾಹಿತಿ ಬಂದಿತ್ತು. ಆದರೂ ವಿತಿನ್ 5 ಡೇಸಲ್ಲಿ ಮದುವೆ ಮಾಡ್ಕೊಂಡ್ರು ಅವರು. ಅವ್ರ ತಮ್ಮ ಬಂದು ಹ್ಯಾಂಡಿಕ್ಯಾಪು, ಅಂಗಲ್ವಿಕ ಇದ್ದಾನೆ ಅಣ್ಣ ಬಂದು. ಅವರು ಎಲ್ಲ ನಿಂತಿದ್ದು ಮದುವೆ ಮಾಡಿದ್ದು ಸರ್.
ಸರ್, ಪಾಂಡಮಟ್ಟಿಯಲ್ಲಿ ಹೊಲದಲ್ಲಿ ಮಾಡಿದ್ದಾನೆ ಸರ್.
ಪಾಂಡಮಟ್ಟಿ
ಹೊಲದಲ್ಲಿ ತೋಟದಲ್ಲಿ ಯಾರೋ ಕೆಲಸದವ್ರು ಬಂದಿದ್ದಾರೆ ಬಾ ಅಂತೇಳಿ ಕರ್ಕೊಂಡು ಹೋಗ್ಬಿಟ್ಟು ಊಟ ಗೀಟ ಎಲ್ಲ ಕಟ್ಟಿಸ್ಕೊಂಡು ಹೋಗಿ ಊಟ ಎಲ್ಲ ಅಲ್ಲೇ ಇಟ್ಟಿದ್ದಾರೆ ಸರ್.
ಹೊಲ್ದಲ್ಲಿ, ತೋಟದಲ್ಲಿ ತೋಟದಲ್ಲಿ
ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಅವನು ಇದ್ರ ಹತ್ರ ಕರ್ಕೊಂಡೋಗಿ ನೀರಲ್ಲಿ ಅದ್ಮಿ ಸಾಯಿಸಿದ್ದಾನೆ ಸರ್, ಉಸಿರುಗಟ್ಟಿ ಸಾಯಿಸಿದ್ದಾನೆ. ಏನು ಅಂತ ನಮಗೇನು ಮಾಹಿತಿ ಗೊತ್ತಿಲ್ಲ ಸರ್. ಸತ್ತಿರೋಳು ಇಲ್ಲಿದ್ದಾಳೆ, ಮಾಡಿರೋ ನೋಡೋಗಿದ್ದಾನೆ. ಅವ್ರು ಬಂದಮೇಲೆ ನಮಗೂ ಮಾಹಿತಿ ಏನು ಅಂತ ಗೊತ್ತಾಗೋದು ಸರ್. ನಾವು ಕೇಳ್ಕೊಳ್ತಿರೋದು ಒಂದೇ, ಮೀಡಿಯಾದವ್ರ ಮುಂದೆ ನಮ್ಮ ತಂಗಿ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ರಿ ಸರ್. ನೆಕ್ಸ್ಟ್ ಈ ಥರ ಯಾವುದಕ್ಕೂ ಯಾರಿಗೂ ಆಗಬಾರ್ದು ಸರ್. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಇಲ್ಲ, ಸ್ವಿಚ್ ಆಫ್ ಮಾಡ್ಕೊಂತ ನಾನು.
ನಿನ್ನೆ ಆನ್ ಆಗಿತ್ತು, ಈಗ ಸ್ವಿಚ್ ಆಫ್ ಆಗಿದೆ ಸರ್.
ಗೌರಮ್ಮ ಕೊಲೆಯಾದ ಬಳಿ ಪತಿ ಚಿದಾನಂದ ಮೂರ್ತಿ ಪರಾರಿಯಾಗಿದ್ದ. ಪ್ರಕರಣ ದಾಖಲಾಗುತ್ತಿದ್ದಂತೆ ಕಾರ್ಯಪ್ರವೃತ್ತರಾದ ಚನ್ನಗಿರಿ ಪೊಲೀಸರು ಆರೋಪಿ ಚಿದಾನಂದ ಮೂರ್ತಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಚಿದಾನಂದ ಮೂರ್ತಿ ಮದುವೆಯಾಗಿದ್ದರೂ ಬೇರೊಬ್ಬ ಮಹಿಳೆಯ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದು, ಇದಕ್ಕೆ ಗೌರಮ್ಮ ಅಡ್ಡಿಯಾಗಿದ್ದು ಪದೇ ಪದೇ ಜಗಳ ಮಾಡುತ್ತಿದ್ದರು. ಇದರಿಂದ ಆಕ್ರೋಶಗೊಂಡು ಪತ್ನಿ ಗೌರಮ್ಮಳನ್ನ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ.
ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಸೆಪ್ಟೆಂಬರ್ 20ನೇ ತಾರೀಕು ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಫಿರ್ಯಾದಿಯವರು ತಮ್ಮ ತಂಗಿಯನ್ನು ಅವ್ರ ಗಂಡ ಆದಂತಹ ಚಿದಾನಂದ ಮೂರ್ತಿಯವರು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಪ್ರಕರಣ ದಾಖಲಾಗಿರ್ತದೆ. ಅವ್ರ ತಂಗಿಯವರು ಗೌರಮ್ಮ ಅಂತ ಹೇಳಿ, ಅವ್ರಿಗೂ ಕೂಡ ಸುಮಾರು ಒಂದು 40 ವರ್ಷ ವಯಸ್ಸು. ಹೀಗೆ ಸುಮಾರು ಏಪ್ರಿಲ್ ತಿಂಗಳು 2024ರಲ್ಲೇ ಈಕೆ ತಂಗಿಯವರನ್ನ ಈ ಯಾರು ಚಿದಾನಂದ ಮೂರ್ತಿ ಆರೋಪಿ ಇದ್ದಾರೆ ಅವರೊಂದಿಗೆ ಎರಡನೇ ವಿವಾಹವನ್ನು ಮಾಡಿಕೊಟ್ಟಿರ್ತಾರೆ. ತದನಂತರ ಅವರ ಗಂಡನಿಗೆ, ಅಂದರೆ ಯಾರು ಆರೋಪಿ ಇದ್ದಾರೆ ಅವರಿಗೆ ಬೇರೆಯ ಮಹಿಳೆಯ ಜೊತೆ ಮಂಜುಳಾ ಅಂತ ಹೇಳಿ ಆ ಮಹಿಳೆಯ ಜೊತೆ ಅನೈತಿಕ ಸಂಬಂಧ ಇರೋದ್ರ ಬಗ್ಗೆ ಅವ್ರ ಹೆಂಡತಿಗೆ ಗೊತ್ತಾಗ್ತದೆ. ಅದ್ರ ಬಗ್ಗೆ ಈಗಾಗಲೇ ಸುಮಾರು ಸಲ ಮಾತುಕತೆ ಆಗಿ ಜಗಳ ಕೂಡ ಆಗಿದೆ. ಈಗ ಮೊನ್ನೆ 20ನೇ ತಾರೀಕು ಅವರ ತೋಟಕ್ಕೆ ಪಾಂಡುಮಟ್ಟಿಯಲ್ಲಿರುವಂತಹ ಹೊಲಕ್ಕೆ ಹೋಗಿದ್ದಾರೆ. ಅಲ್ಲೇ ಒಂದು ನಾಲೆ ಹರಿತಾ ಇರ್ತದೆ, ಒಂದು ಹಳ್ಳ ಥರ ಇದೆ. ಅಲ್ಲಿ ಏನೋ ತೆಂಗಿನ ಮರದಿಂದ ಕಾಯಿಗಳು ಬೀಳ್ತಾ ಇರ್ತದೆ, ಆರಿಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ಹಾಗೆ ಮಾಡ್ತಾ ಇರಬೇಕಾದ್ರೆ ಅವಳು ನೀರಲ್ಲಿ ತಗೊಂಡು ಏನೋ ತೆಗಿತಾ ಇರ್ತಾಳೆ ಆ ಕಾಯಿಗಳನ್ನ. ಆವಾಗ ಸಡನ್ನಾಗಿ ಅವ್ರಿಗೆ ಫೋರ್ಸ್ಫುಲಿ ಅವರನ್ನು ಮುಳುಗಿಸಿರ್ತಾರೆ. ಆ ಮುಳುಗಿಸಾದ್ಮೇಲೆ 2-3 ಸಲ ಮುಳುಗಿಸ್ತಾ ಇರ್ಬೇಕಾದ್ರೆ ಅವರು ಉಸಿರು ಕೊಟ್ಟು ಹಾಗೆ ಮರಣ ಹೊಂದುತ್ತಾರೆ. ತದನಂತರ ಅವರ ಬಾಡಿಯಲ್ಲಿರುವಂತಹ ತಾಳಿ ಮತ್ತು ಬೇರೆ ಆಭರಣಗಳನ್ನು ಬಿಚ್ಕೊಂಡು ಹೋಗಿ ಬೇರೆ ಕಡೆ ಅದನ್ನು ಮಾರಾಟ ಮಾಡಿರ್ತಾರೆ. ಇದ್ರ ಬಗ್ಗೆ ನಮಗೆ ಅವರ ಅಣ್ಣನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ಈಗಾಗಲೇ ನಾವು ಪ್ರಕರಣವನ್ನು ದಾಖಲಿಸಿದ್ದೇವೆ, ತನಿಖೆಯನ್ನು ಕೂಡ ಕೈಗೊಂಡಿದ್ದೇವೆ. ಈಗಾಗಲೇ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಲಾಗಿರ್ತದೆ.
ಒಟ್ಟಿನಲ್ಲಿ ಮದುವೆಯಾಗಿ ಸುಖ ಸಂಸಾರ ನಡೆಸಬೇಕೆಂದು ಕನಸು ಕಟ್ಟಿಕೊಂಡಿದ್ದ ಗೌರಮ್ಮ ಮದುವೆಯಾಗಿ 5 ತಿಂಗಳಲ್ಲೇ ಗಂಡನಿಂದ ಕೊಲೆಯಾಗಿದ್ದು ಮಾತ್ರ ದುರಂತ.